ಇದನ್ನ ಯಾವ್ದನ್ನು ಮೈಂಡಲ್ಲಿ ಇಟ್ಕೊಂಡು ಆಕ್ಚುಲಿ ನಾವು ಶೂಟ್ ಮಾಡಲ್ಲ. I mean, ನಮ್ಗೆ ಐಡಿಯಾನು ಇರಲ್ಲ. ಬೇಸಿಕಲಿ ನಾವು ಸಿನಿಮಾಟೋಗ್ರಫರ್ಸ್ ಆಗಿ ನಾಳೆ ದಿನ ಹಿಟ್ ಹೆಂಗಿರುತ್ತೆ, ಸೋಲ್ ಹೆಂಗಿರುತ್ತೆ, ಇದನ್ನ ಯಾವ್ದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿ ಶೂಟ್ ಮಾಡಿರಲ್ಲ. ಸಿನ್ಸ್ ನಾನು ಬಿಗಿನರ್ ಆಗಿರೋದ್ರಿಂದ ಅಂಡ್ ಅಜಯ್ ಸರ್ ಆಪರ್ಚುನಿಟಿ ಕೊಟ್ಟು ಅಂಡ್ ಪವನ್ ವೆರಿ ಬ್ಯೂಟಿಫುಲ್ ಸ್ಟೋರಿ ಮಾಡಿ ನಿಮ್ ಎಲ್ಲಾರ ಜೊತೆ ನಾನು ಆಕ್ಟ್ ಮಾಡಿ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಲ್ಲಿ ಬಂದು ಕೂತ್ಕೊಂತೀನಿ 22ನೇ ತಾರೀಕು ಅಂತ. ಪ್ರೀವಿಯಸ್ ಪ್ರೆಸ್ ಮೀಟಿಗೆ ಬಂದಾಗ್ಲೂ ಮೇ ಬಿ ನಂಗೆ ಐಡಿಯಾ ಇದ್ದಿಲ್ಲ. ನಾವು ಬ್ಲ್ಯಾಂಕ್ ಆಗಿರ್ತೀವಿ, ಟಕ್ಕಂತ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗಿ ಇನ್ನೊಂದೆಲ್ಲೋ ಕ್ಯಾಮ್ರಾ ಇಟ್ಕೊಂಡು ವರ್ಕ್ ಮಾಡ್ತಾ ಇರ್ತೀವಿ. ಸೊ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಫ್ರಾಂಕ್ಲಿ ನಾನು ಅಜಯ್ ಸರ್ ಫೋನ್ ಕೂಡ ಮಾಡಿಲ್ಲ 18ನೇ ತಾರೀಕು ಆದಾಗಿಂದ. ಅಂದ್ರೆ ಎಲ್ಲಿರ್ತಾರೆ, ಏನ್ ಮಾಡ್ತಿರ್ತಾರೆ, ಬಿಸಿ ಇರ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ನೋಡ್ಕೊಂಡೆ ನಾನು ಎಂಜಾಯ್ ಮಾಡ್ತಿದ್ದೆ. ಬಟ್ ಇವತ್ತು ಇಲ್ಲಿಗೆ ಬಂದು ಕೂತಿದ್ದು ಫಾರ್ my career, ನಾನು ಒಬ್ಬ ಸಿನಿಮಾಟೋಗ್ರಫರ್ ಅಂತ ಔಟ್ಸೈಡ್ ಇಂಡಸ್ಟ್ರಿಗೆ ತೋರ್ಸ್ಕೊಳಕ್ಕಾಗಿದ್ದು ನಿಮ್ಮ ಯುದ್ಧಕಾಂಡದಿಂದ sir. Thank you so much for the whole team and ಮೀಡಿಯಾದವ್ರಿಗೆ ಎಲ್ಲರಿಗೂ thank you so much. ಜನಕ್ಕೆ ಇಷ್ಟು ರೀಚ್ ಮಾಡ್ಸಿದ್ದೀರಾ. ಫರ್ದರ್ ಡೇಸಲ್ಲಿ ಎಲ್ಲರಿಗೂ ಎಲ್ಲ ಇದೇ ಹೆಲ್ಪ್ ಮಾಡಿ ಕನ್ನಡನ ತಿರ್ಗಾ ಮೇ ಬಿ ಎಲ್ಲಿಗೆ ಹೋಗಿತ್ತು ಅಲ್ಲಿಂದ ವಾಪಸ್ ತಗೊಂಬಂದು ನಿಲ್ಸ್ಬೋದು ಅಂತ ಅನ್ಸುತ್ತೆ ಸರ್, ಮೇ ಬಿ ಯುದ್ಧಕಾಂಡದಿಂದ. Thank you.
ಈ ಸಿನಿಮಾ ನಾನು ಮಾಡೋದಕ್ಕೆ ಕಾರಣ ಮೇಯ್ನ್ ಅಜಯ್ ಸರ್. ಯಾಕಂದರೆ ಬೇರೆ ಪ್ರೀವಿಯಸ್ ಇನ್ನೊಂದು ಸಿನಿಮಾದಲ್ಲಿ ಶೂಟ್ ಮಾಡ್ತಿದ್ದಾಗ ನನ್ನನ್ನು ನೋಡಿ, ನನ್ನ ವರ್ಕ್ ನೋಡಿ ಅವ್ರು ಗುರುತಿಸಿ ಈ ಸಿನಿಮಾ ಕರ್ಕೊಂಬಂದು ಒಂದು ಅವಕಾಶ ಕೊಟ್ಟರು. ಫಸ್ಟ್ ನನಗೆ ನನ್ನ ಕೆರಿಯರಿಗೆ ಫಸ್ಟ್ ಸಿನಿಮಾ, ಫಸ್ಟ್ ಹಿಟ್ಟು ಕೂಡ ಸರ್. Thank you. ಇವೆಲ್ಲವೂ ನಿಮ್ಮಿಂದನೇ ಸಾಧ್ಯ ನಮಗೆ.
ಎಲ್ಲರಿಗೂ ತುಂಬ ಜಾಸ್ತಿ ಇಷ್ಟ ಆಗಿದೆ. ಹಾಗೆ ಅಜಯ್ ಮಾಮ ಈ ಮೂವಿ ತುಂಬ ಇಷ್ಟ ಮಾಡಿ ಕಷ್ಟ ಮಾಡಿ ಮಾಡಿದೆ, ಇಷ್ಟ ಆಗಿ ಕಷ್ಟ ಮಾಡಿದ್ದಾರೆ. ಆಮೇಲೆ ನಂಗೆ ಖುಷಿಯಾಗಿ ಥಿಯೇಟರ್ ವಿಸಿಟಲ್ಲೆಲ್ಲ ವಿಸಿಟ್ ಮಾಡ್ತಾಯಿದ್ದೆ. ಥಿಯೇಟರ್ ವಿಸಿಟಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ಯಾ. ಆಮೇಲೆ ಫಸ್ಟ್ ಎಲ್ಲರೂ ನನ್ನ ನೋಡ್ತಿದ್ರು, ನಾನು ಯಾಕೆ ಹಿಂಗೆ ನೋಡ್ತಿದ್ದಾರೆ ಅಂದ್ಕೊಂಡೆ. ಆಮೇಲೆ ಶಾಮಿಲಿನ ಶಾಮಿಲಿನ ಅಂತಿದ್ರು, ಶಾಮಿಲಿನ ಶಾಮಿಲಿನ ಅಂತಿದ್ರು. ನಾನು ಹೌದು ಹೌದು ಅಂದೆ. ಅವಾಗ photo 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 please, photo please, photo please, photo ಅಂತಿದ್ರು. ಓಕೆ ಅಂದೆ, thank you ಅಂತಿದ್ದೆ. ಥಿಯೇಟರ್ಗೆ ಬಂದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬುಕ್ ಮೈ ಶೋಸಲ್ಲಿ ರಿವ್ಯೂ ಕೊಡಿ.
ಸೋಷಿಯಲ್ ಮೀಡಿಯಲ್ಲಿ ಕಮೆಂಟ್ ಹಾಕಿ, ಟ್ಯಾಗ್ ಮಾಡಿ. ಯುದ್ಧಕಾಂಡ ಮೂವಿನ ಸೂಪರ್ ಹಿಟ್ ಇನ್ನ ಮಾಡಿ.
ಫಸ್ಟ್ ಕಮರ್ಷಿಯಲ್ ಸಿನಿಮಾ ಅಂದಿದ್ದೆ ಆ್ಯಂಡ್ ಸಕ್ಸಸ್ಫುಲಿ ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಒಂದು ಎರಡು ಮೂರು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಏನಂದ್ರೆ, ಯಾವುದಾದ್ರೂ ಬೇರೆ ಭಾಷೆ ಸಿನಿಮಾ ರಿಲೀಸ್ ಆದಾಗ ಎಲ್ಲ ಗೊತ್ತಿರೋ ಕಾಂಟ್ಯಾಕ್ಟ್ಸಲ್ಲಿ ಅವರ ಸ್ಟೇಟಸ್ಗಳಲ್ಲಿ ಆ ಸಿನಿಮಾದು ಫೋಟೋಗಳು ನೋಡ್ತಿದ್ದೆ. ನಂಗೆ ತುಂಬ ಅನ್ಸೋದು, ನಮ್ಮ ಸಿನಿಮಾದ ಯಾರು ಸ್ಟೇಟಸೇ ಹಾಕೊಳ್ಳಲ್ವಲ್ಲ ಗುರು ಅಂತ. ಸೊ ನಿನ್ನೆ ಮೊನ್ನೆಯಿಂದ ಎಲ್ಲಿ ನೋಡಿದ್ರು ಯುದ್ಧಕಾಂಡ ಯುದ್ಧಕಾಂಡ, ಅದು ಓಪನಿಂಗ್ ಟೈಟಲ್ ಎಲ್ಲ ನೋಡಿದಾಗ ತುಂಬ ಖುಷಿ ಆಗ್ತಿದೆ. ಅದು ನಾನು ಒಂದು 4 ವರ್ಷದ ಹಿಂದೆ ಯಾರೋ ಫಾಸ್ಟ್ಯಾಗ್ ರೀಚಾರ್ಜ್ ಮಾಡೋಕ್ಕೆ ಬನ್ನೇರುಘಟ್ಟ ರೋಡಲ್ಲಿ ಅವ್ರ ಹತ್ರ ನಾನು ನಂಬರ್ ಸೇವ್ ಮಾಡ್ಕೊಂಡಿದ್ದೆ ಅವ್ರದ್ದು, ಫಾಸ್ಟ್ಯಾಗ್ ಅಂತಾನೆ, ಇವಾಗಲೂ ಹಾಗೆ ಇದೆ. ಅವರು ನನಗೆ ಮೆಸೇಜ್ ಮಾಡಿದ್ರು, ಸರ್ ಸಿನಿಮಾ ನೋಡಿದೆ ಸೂಪರ್ ಅಂತ. ನನಗೆ ಅವಾಗ ತುಂಬ ಆರ್ಗ್ಯಾನಿಕ್ ರೀಚ್ ಆಗಿದೆ ಇದು ಸಿನಿಮಾ ಅನ್ಸು, because 4 ವರ್ಷದಿಂದ ರೀಚ್ ಔಟ್ ಆಗ್ತಿಲ್ದಿರೋರು ಒಂದು ಮೆಸೇಜ್ ಮಾಡಿದ್ದಾರೆ ಅಂದ್ರೆ ಅಂತ ಖುಷಿ ಆಯ್ತು. ಅಂಡ್ ನಿನ್ನೆ ಬಿಗ್ ಬಾಸ್ಕೆಟ್ ಅಲ್ಲಿ ಏನೋ ಆರ್ಡರ್ ಹಾಕಿದ್ದೆ, ಅವರು ಏ ಸಂಜೆ ಹೋಗ್ತಾ ಇದ್ದೀನಿ ಗುರು, ಯುದ್ಧಕಾಂಡ ಸೂಪರ್ ಆಗಿದೆ ಅಂತ. ನನಗೆ ಫುಲ್ ಖುಷಿ ಆಗೋಯ್ತು, ಓ ಸರಿ ಇದು ಎಲ್ಲ ಕಡೆ ರೀಚ್ ಆಗಿದೆ ಅಂತ. ಅಂಡ್ ನನಗೆ ತುಂಬಾ ಜನ ಸ್ಟೂಡೆಂಟ್ಸ್ಗಳಿದ್ದಾರೆ, ಎಲ್ಲ ಲೈಕ್ ತಮಿಳ್ ಅಂಡ್ ಮಲಯಾಳೀಸ್. ಅವರೆಲ್ಲ ಹೆಂಗೆ ಅಂದ್ರೆ, sir kannada films who will understand sir, who it will not be nice ಅಂತ ಅವ್ರದ್ದೊಂದು ಪರ್ಸೆಪ್ಷನ್, ಅಪಾರ್ಟ್ ಫ್ರಮ್ ಒಂದು ಎರಡು ಮೂರು ದೊಡ್ಡ ಸಿನಿಮಾಗಳು ಬಿಟ್ಟು. ಬಟ್ ನನ್ನ ಸರ್ಪ್ರೈಸ್ಗೆ ಅವರೇ ಬುಕ್ ಮೈ ಶೋ ಅಲ್ಲಿರೋ ರೇಟಿಂಗ್ ನೋಡಿ, ಟ್ರೆಂಡಿಂಗ್ ನೋಡಿ, ಅವರೇ ಹೋಗಿ ಸಿನಿಮಾ ನೋಡಿ ವಿಡಿಯೋಸ್ ಅಂಡ್ ಫೋಟೋಸ್ ಕಳಿಸಿದ್ದಾರೆ, ಸೂಪರ್ ಆಗಿದೆ ಸಿನಿಮಾ ಅಂತ. ಸೊ I think ಇದು ತುಂಬಾ ಪರ್ಸನಲಿ ನನಗೆ ತುಂಬಾ ಖುಷಿ ಕೊಟ್ಟ ವಿಚಾರ. Thanks to the entire team. And sir, Prakash sir ಒಂದು ಇಂಪಾರ್ಟೆಂಟ್ ಪಾರ್ಟ್ ಹೇಳಿದ್ರು ಅಬೌಟ್ ಕ್ರಿಟಿಕ್ಸ್ ಅಂಡ್ ರಿವ್ಯೂಸ್. ಅದು ಮ್ಯೂಸಿಕ್ ವಿಚಾರ ಬಂದಾಗ್ಲೂ I'd like to give all the credits to the director, because ಈಗ ಒಂದು ಸಿನಿಮಾಗೆ ಎಷ್ಟು ಮ್ಯೂಸಿಕ್ ಬೇಕು ಎಷ್ಟು ಬೇಡ ಕಂಪ್ಲೀಟ್ ಅವರ ಅಂಡರಲ್ಲಿ ಇರುತ್ತೆ. ಸೊ ವಿನ್ ಆದ್ರೆ music director, it is because of the director and the vision. ಸೋತ್ರು it is because of so because ಇವಾಗ ಅವ್ರು ನನಗೆ ಇಲ್ಲಿ ಬೇಡ ಅಂದ್ರೆ we are not suppose to put anything, irrespective ನೀವು music director whatever. But ಈ ಕಾಲ್ ತಗೊಳ್ಳೋದು ಸೊ ಡೈರೆಕ್ಟರ್. ಅಂಡ್ ಇದರಲ್ಲಿ ಪವನ್ ಅವ್ರಿಗೆ and Ajay sir, thank you so much to the entire team, ಎಲ್ಲ ಪಾಸಿಟಿವ್ ರಿವ್ಯೂಸ್ಗೆ, and congratulations to the whole team once again. Thank you so much.